ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇಂಪಾರ್ಟೆಂಟ್ ಮಾಹಿತಿ ಏನು ಅಂತ ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ಹೊಂದಿರುವಂಥವ್ರು ಎಲ್ಲರೂ ಕೂಡ ಈ ಒಂದು ಮಾಹಿತಿನ ತಿಳಿದುಕೊಳ್ಳಲೇಬೇಕು. ಹೌದು ಸ್ನೇಹಿತರೆ, ಆಧಾರ್ ಕಾರ್ಡ್ನ ಪ್ರತಿಯೊಬ್ಬರು ಭಾರತೀಯ ಒಂದು ಭಾರತೀಯರಾಗಿದ್ದರೆ ಪ್ರತಿಯೊಬ್ಬರು ಕೂಡ ಈ ಆಧಾರ್ನ ಹೊಂದಿರ್ತಾರೆ. ಹಾಗಾಗಿ ಈ ಆಧಾರ್ನ ಹೊಂದಿದಂಥವರು ಆಧಾರ್ ಕಾರ್ಡ್ ಪ್ರತಿಯೊಬ್ಬರು ಕೂಡ ಭಾರತ ದೇಶದಲ್ಲಿ ಎಲ್ಲರೂ ಹೊಂದಿರ್ತಾರೆ. ಚಿಕ್ಕ ಮಕ್ಕಳನ್ನ ಹಿಡ್ಕೊಂಡು ಒಂದು ದೊಡ್ಡವರ ತನಕ ಆಧಾರ್ ಕಾರ್ಡ್ ಪ್ರತಿಯೊಬ್ಬರಿಗೂ ಬೇಕಾಗಿರುತ್ತೆ. ಇಲ್ಲಿ ಆಧಾರ್ ಕಾರ್ಡ್ನ ಒಂದಿಷ್ಟು ಮಾಹಿತಿಗಳು, ಇಲ್ಲಿ ಆಧಾರ್ ಕಾರ್ಡ್ನ ಒಂದು ಹೊಸ ಅಪ್ಡೇಟ್ ಏನು ಅಂತ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಆಧಾರ್ ಕಾರ್ಡ್ ಬಂದಾಗಿನಿಂದ ಈಗ ವಯಸ್ಕರು ಆಧಾರ್ ಕಾರ್ಡು ಎರಡು ಸಾವಿರದ ಹದಿಮೂರರಲ್ಲಿ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಆಧಾರ್ ಕಾರ್ಡು ಮಾಡಿಸಲೇಬೇಕು ಅಂತ ಕೇಂದ್ರ ಸರ್ಕಾರದಿಂದ ಒಂದು ಆದೇಶ ಆಗಿತ್ತು. ಅದೇ ರೀತಿಯಾಗಿ ತುಂಬ ಜನರು ಎರಡು ಸಾವಿರದ ಹದಿಮೂರರಲ್ಲಿ ಆಧಾರ್ ಕಾರ್ಡನ್ನ ಮಾಡಿಕೊಂಡಿದ್ದಾರೆ. ಆಧಾರ್ ಕಾರ್ಡ್ ಮಾಡಿದಂಥವರು ಈಗ ಅದನ್ನು ಕೂಡ ಒಂದು ವರ್ಷದಿಂದ ಆಧಾರ್ ಕಾರ್ಡ್ ಎರಡು ಸಾವಿರದ ಅಂದರೆ ಇಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಅಂತಲ್ಲ, ಹತ್ತು ವರ್ಷ ಮೀರಿದಂಥ ಆಧಾರ್ ಕಾರ್ಡ್ಗಳು ಅಪ್ಡೇಟ್ ಮಾಡಿಸಿ ಅಂತ ಕೇಂದ್ರ ಸರ್ಕಾರದಿಂದ ಬರ್ತಾಯಿದೆ. ಕೇಂದ್ರ ಸರ್ಕಾರದಿಂದ ಅಂದರೆ ಆಧಾರ್ ಕೇಂದ್ರದಿಂದ ಆಧಾರ್ ಕೇಂದ್ರದಿಂದ ಒಂದು ರೇ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿ ಅಂತ ಪ್ರತಿ ಬಾರಿ ಕೂಡ ಹೇಳ್ತಾ ಇದ್ದಾರೆ. ಈ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಏನು ಅಂತಂದ್ರೆ, ಒಂದು ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ ಆಗಿರ್ಬೋದು ಮತ್ತು ಪಾನ್ ಕಾರ್ಡ್ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಒಂದು ಡಾಕ್ಯುಮೆಂಟ್ಗಳಿದೆ. ಯಾವುದೋ ಒಂದು ಎರಡು ಅಪ್ ಡಾಕ್ಯುಮೆಂಟ್ಗಳು ಅಪ್ಲೋಡ್ ಮಾಡ್ಕೊಳ್ಬೋದು. ಅದು ಆಧಾರ್ ಅಪ್ಡೇಟ್ ಮಾಡುವಂಥದ್ದು ಮೊಬೈಲ್ನಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು ಮತ್ತು ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡ್ಕೊಳ್ಬೋದು ಮತ್ತು ಸಿ ಎಸ್ ಸಿ ಸೆಂಟ್ರ್ಗಳಲ್ಲಿ ಮಾಡ್ಕೊಳ್ಬೋದು ಮತ್ತು ಗ್ರಾಮ ಒನ್ ಕರ್ನಾಟಕ ಕೇಂದ್ರಗಳಲ್ಲಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಉಚಿತವಾಗಿ ಒಂದು ಆಧಾರ್ ಏನು ಒಂದು ಆಧಾರ್ ಸೆಂಟ್ರಿಗೆ ಹೋಗ್ಲಾರ್ದನು ಕೂಡ ನೀವು ಮೊಬೈಲಲ್ಲಾದರೂ ಮಾಡ್ಬೋದು ಮತ್ತು ಬೇರೆ ಬೇರೆ ಒಂದು ಕಂಪ್ಯೂಟ್ರ್ ಎಲ್ಲಿರುತ್ತೋ ಅಲ್ಲಿ ಎಲ್ಲರೂ ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಇದು ಏನು ಗ್ರಾಮ ಒನ್ ಕರ್ನಾಟಕ ಒನ್ನಲ್ಲಿ ಅಂತಲೇ ಏನಿಲ್ಲ, ಎಲ್ಲಿ ಬೇಕಾದರೂ ನೀವು ಅಪ್ಡೇಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಅಪ್ಡೇಟ್ ಮಾಡ್ಕೊಳ್ಳೋದು ಡೇಟು ಮೀರಿತ್ತು, ಏನು ಕೊನೆಯ ದಿನಾಂಕ ಏನು ಹೊಸ ವರ್ಷದಲ್ಲಿ ಎರಡು ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹನ್ನೆರಡನೇ ತಿಂಗಳಲ್ಲಿ ಲಾಸ್ಟ್ ಅಂತ ಹೇಳಿದರು. ಆದರೆ ಇಲ್ಲಿ ಮತ್ತೆ ಮೀರಿ ಈಗ ಆರನೇ ತಿಂಗಳವರೆಗೂ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಿಮಗೂ ಕೂಡ ಗೊತ್ತಿರ್ಬೋದು, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಆರನೇ ತಿಂಗಳವರೆಗೂ ಇಲ್ಲಿ ಕಾಲಾವಕಾಶ ಕೊಟ್ಟಿದ್ದಾರೆ ಸ್ನೇಹಿತರೆ. ಏನಿನ್ನು ನೀವು ಏನಾದರೂ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಕೆಲವರಿಗೆ ಈ ಅಪ್ಡೇಟ್ ಕಾರಣಗಳಿಂದಲೇ ಗೃಹಲಕ್ಷ್ಮಿಯ ಒಂದು ಪ್ರಾಬ್ಲಮ್ ಕೂಡ ಆಗ್ಬೋದು ಮತ್ತು ಅನ್ನಭಾಗ್ಯ ಯೋಜನೆಯ ಪ್ರಾಬ್ಲಮ್ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಅಂದರೆ ಈ ಆಧಾರ್ ಮೂಲಕವೇ ಪ್ರತಿಯೊಬ್ಬರ ಒಂದು ಡಾಟಾ ಇರುತ್ತೆ. ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಬ್ಯಾಂಕ್ ಖಾತೆ ಆಗಿರ್ಬೋದು, ನಿಮ್ಮ ಜೀವನನೇ ಆಧಾರ್ ಮೇಲೆ ನಿಂತಿರುವ ಒಂದು ಇದಿದೆ ಈಗಿನ ಕಾಲದಲ್ಲಿ. ಆಧಾರ್ ಇದ್ರೇ ಎಲ್ಲ ಅನ್ನ ಅನ್ನಂಗಿದೆ. ಕೆಲವರ ಮನೆ ಬಿಲ್ಗಳು ಕೂಡ ಈ ಆಧಾರ್ ಅಪ್ಡೇಟ್ ಮಾಡಲಾರ್ದ ಕಾರಣಕ್ಕೆ ನೋಡಿ, ಮೊನ್ನೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಹಾಕಿದ್ದಾರೆ, ಇನ್ಆ್ಯಕ್ಟಿವ್ ಆಧಾರ್ ಅಂತ ಬರ್ತಾಯಿದೆ. ಇಲ್ಲಿ ಬ್ಯಾಂಕಿಗೆ ಹೋದಿ ಹೋಗಿ ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸಮಸ್ಯೆಗೆ ಗುರಿಯಾಗೋದು ಬೇಡ. ಯಾರೂ ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ, ದಯವಿಟ್ಟು ತಮ್ಮ ತಮ್ಮ ಆಧಾರ್ ಹತ್ತು ವರ್ಷ ಮೀರಿದಂಥ ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಕೊಳ್ಳೋದು ಅತ್ಯವಶ್ಯಕವಾಗಿದೆ. ಇದು ಆಧಾರ್ದವರೇ ಮಾಹಿತಿ ಹೇಳಿರುವಂಥದ್ದು. ಇದು ನೀವು ಅಪ್ಡೇಟ್ ಮಾಡಿಲ್ಲ ಅಂತಂದರೆ ತುಂಬ ಒಂದು ನಿಮ್ಮ ಬ್ಯಾಂಕ್ ಖಾತೆಗೆ ಅಮೌಂಟ್ ಕೂಡ ಜಮೆ ಆಗೋಲ್ಲ. ಯಾವುದಾದ್ರೂ ಸರ್ಕಾರದಿಂದ ಬರುವಂಥದ್ದಂದರೆ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ, ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಮೌಂಟು, ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಸಮಸ್ಯೆ ನೀವು ಎದುರಿಸಬೇಕಾಗತ್ತೆ. ಸಮಯ ಮುಂದೆ ಒಂದು ರೀತಿಯಾಗಿ ದಂಡ ಕಟ್ಟುವಂಥ ಒಂದು ಪ್ಲ್ಯಾನ್ ತಂದರೂ ತರ್ಬೋದು ಸರ್ಕಾರ, ಹೇಳಲಿಕ್ಕೆ ಆಗೋದಿಲ್ಲ. ನೋಡಿ, ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡುವಂಥದ್ದು ಯಾವ ರೀತಿಯಾಗಿತ್ತು ಅದೇ ಸಮಸ್ಯೆ ಕೂಡ ಬಂದರೂ ಬರ್ಬೋದು. ಈಗ ಮೊದಲು ಫ್ರೀಯಾಗಿ ಕೊಟ್ಟಿದ್ದರು PAN card Aadhaar card link ಮಾಡಲಿಕ್ಕೆ. ಈಗ ನೋಡಿದರೆ ಅದು ಯಾರೂ ಅಷ್ಟು ಕೇರ್ ಮಾಡಲಿಲ್ಲ. ಈಗ ನೋಡಿದರೆ ಒಂದು ಸಾವಿರ ರೂಪಾಯಿ ಒಂದು PAN card Aadhaar card link ಮಾಡಲಿಕ್ಕೆ ಒಂದು ಸಾವಿರ ರೂಪಾಯಿ ಚಾರ್ಜಸ್ ಇಟ್ಟಿದ್ದಾರೆ. ಈಗ ಆಧಾರ್ ಕಾರ್ಡ್ ಲಿಂಕು ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಮಾಡಲಿಕ್ಕೆ ಹೋದರೆ ಸಾವಿರ ರೂಪಾಯಿನ ಕಟ್ಟಿ ಒಂದು PAN card Aadhaar card link ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಈ ರೀತಿ ಏನಾದರೂ ಬಂದರೆ ನಿಮಗೂ ಕೂಡ ಒಂದು ತೊಂದರೆ ಆಗುತ್ತೆ. ಈಗ ಉಚಿತವಾಗಿದೆ, ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ಇದು ಪ್ರತಿ ಬಾರಿ ಕೂಡ ನಾನು ಪ್ರತಿ ಬಾರಿಯೂ ನಿಮಗೆ ತಿಳಿಸ್ತಾ ಇದ್ದೀನಿ ಮಾಹಿತಿ. ಆದರೂ ಕೂಡ ತುಂಬ ಜನರು ಕೇರ್ಲೆಸ್ನ ಮಾಡ್ತಾಯಿದ್ದೀರ. ಆದಷ್ಟು ಕೇರ್ ತಗೊಂಡು ಈ ಕೆಲಸ ಮಾಡಿದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆಧಾರ್ ಕಾರ್ಡ್ ಕರೆಕ್ಟಾಗಿದ್ದರೆ ಎಲ್ಲ ನಿಮ್ಮ ಗೌರ್ಮೆಂಟ್ ಅಮೌಂಟ್ ಏನು ಬರುತ್ತೋ, ಸಬ್ಸಿಡಿ ಆಗಿರ್ಬೋದು, ಬೇರೆ ಬೇರೆ ಯಾವುದೇ ಒಂದು ಗೌರ್ಮೆಂಟ್ ಕಡೆಯಿಂದ ಬರುವಂಥ ಹಣ ನಿಮಗೆ ಈಸಿಯಾಗಿ ತಲುಪುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋನ ಆದಷ್ಟು ಬೇರೆ ಬೇರೆ ಜನರಿಗೂ ಕೂಡ ಶೇರ್ ಮಾಡುವ ಮುಖಾಂತರ ಅವ್ರಿಗೂ ಮಾಹಿತಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.